ನಮಸ್ತೆ. ನೀವು ಯಾವಾಗಾದ್ರೂ ಜೋಗ್ ಫಾಲ್ಸ್ಗೆ ಹೋಗಿರಬಹುದು, ನೋಡಿರಬಹುದು. ಪ್ರಾಯಶಃ ನೀವು ಇರುವ ಜಾಗದಿಂದ ಆ ಜೋಗ್ ಫಾಲ್ಸ್ಗೆ ಹೋಗಲಿಕ್ಕೆ ಒಂದ 2 ತಾಸು, ತುಂಬಾ ಹತ್ರ ಇದ್ರೆ. ದೂರ ಇದ್ರೆ ನಿಮ್ಗೆ ಪ್ರಾಯಶಃ 8 ತಾಸು, 10 ತಾಸು, 15 ತಾಸು ಎಲ್ಲ ನೀವು ಜರ್ನಿ ಮಾಡಿರಬಹುದು. ಆಮೇಲೆ ಜೋಗ್ ಫಾಲ್ಸ್ಗೆ ಬಂದು ಅಲ್ಲಿ ಬಹುಶಃ 1 ಗಂಟೆ ಅಥವಾ 2 ಗಂಟೆ ಮ್ಯಾಕ್ಸಿಮಮ್ ಅಲ್ಲಿ ಸಮಯವನ್ನ ಸ್ಪೆಂಡ್ ಮಾಡಿರ್ತೀರಿ. ಅಂದ್ರೆ ನೀವು ಟ್ರಾವೆಲ್ ಮಾಡಿದ ಸಮಯಕ್ಕಿಂತ ಬಹಳ ಕಡಿಮೆ ಸಮಯ ನೀವು ಅಲ್ಲಿ ಇದ್ದು ಆ ನೀರು ಬೀಳುವುದನ್ನ ಎಂಜಾಯ್ ಮಾಡಿರ್ತೀರಿ. ಕರೆಕ್ಟ್ ಅಲ್ವಾ? ಆ ಅಷ್ಟೊಂದು ದೊಡ್ಡ ನೀರನ್ನ ಎಂಜಾಯ್ ಮಾಡ್ಲಿಕ್ಕೆ ಸ್ವಲ್ಪ ಕಡಿಮೆ ಸಮಯ ಸಿಗುತ್ತೆ ನಮಗೆ. ಅಷ್ಟಲ್ಲ, ಬಹಳ ಜಾಸ್ತಿ ಹೊತ್ತು ಅಲ್ಲಿ ಇರ್ಬೇಕಂತ ಕೂಡ ಅನ್ಸೋದಿಲ್ಲ. ಒಂದು ಅರ್ಧ ಗಂಟೆ ನೋಡಿದ ಮೇಲೆ ಸಾಕು, ಇನ್ನೇನು ನೋಡೋದು ಅಂತ ಸ್ವಲ್ಪ ಫೋಟೋ ಅದೆಲ್ಲ ತೆಗೆದ ಮೇಲೆ ಮುಗಿಯುತ್ತೆ. ಆಮೇಲೆ ಊಟ ಎಲ್ಲಿ, ತಿಂಡಿ ಎಲ್ಲಿ ಅಂತ ಆ ಕಡೆಗೆ ಈ ಕಡೆಗೆ ಹೋಗ್ಬಿಡ್ತೀವಿ ನಾರ್ಮಲ್ ಆಗಿ, ಅಲ್ವಾ? ಇದು ಒಂದು ಸ್ಥಿತಿ. ಇನ್ನೊಂದು ಸ್ಥಿತಿ, ನಿಮ್ ಮನೆಯಲ್ಲಿ ಒಂದು 3, 4, 5 ವರ್ಷದ ಮಕ್ಕಳಿದ್ದಾರೆ ಅಂದ್ಕೊಳ್ಳಿ. ನಿಮ್ ಮನೆಯಲ್ಲಿ ಚೆನ್ನಾಗಿ ಮಳೆ ಬಂದಿದೆ. ಮಳೆ ಬಂದ ಮೇಲೆ ಆ RCC ಇಂದ ನೀರು ಕೆಳಗಡೆಗೆ ತೊಟ್ಟಿಗ್ತಾ ಇರುತ್ತೆ. ಸೈಡ್ ಅಲ್ಲಿ ಒಂದ್ ಸಣ್ಣ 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 ಹನಿ ಹನಿ ಹನಿಯಾಗಿ ಟಕ್ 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 ಅಂತ ನೀರು ಬೀಳ್ತಾ ಇರುತ್ತೆ ಅಲ್ಲಿ. ನೀವು ನೋಡಿರ್ತೀರಿ. ನಿಮ್ಮ ಮನೆಯಲ್ಲಿದ್ದ ಚಿಕ್ಕ ಮಕ್ಕಳು ಆ ನೀರಿನ ಜೊತೆಗೆ ಏನಾದ್ರೂ ಆಟ ಆಡೋದಕ್ಕೆ ಶುರು ಮಾಡಿದ್ರೆ, ಬೀಳ್ತಾ ಇರುವ ನೀರಿದೆಯಲ್ಲ, ಅದ್ರ ಜೊತೆಗೆ ಎಷ್ಟೊತ್ತು ಬೇಕಾದ್ರೂ ಆಟ ಆಡ್ತಾರೆ ಅಲ್ವಾ? ನೀವು ಸಾಕು ಬಾ ಅಂತ ಚೆನ್ನಾಗಿ ಬೈದು ಕರೆಯುವವರೆಗೂ ಕೂಡ ಆ ಸಣ್ಣ ನೀರು ಅವರಿಗೆ ಅಷ್ಟೊಂದು ಆಹ್ಲಾದಕರವಾಗಿರುತ್ತೆ, ಅಷ್ಟೊಂದು ಆನಂದಕರವಾಗಿರುತ್ತೆ ಅಂತ. ವ್ಯತ್ಯಾಸ ನೋಡಿ, ನಾವು ಎಷ್ಟೆಲ್ಲ ದೂರದಿಂದ ಹೋಗಿ ಒಂದು ಅರ್ಧ ಗಂಟೆ ಅಷ್ಟು ದೊಡ್ಡ ನೀರನ್ನ ಪೂರ್ತಿಯಾಗಿ ಎಂಜಾಯ್ ಮಾಡುವಷ್ಟು, ಆನಂದಿಸುವಷ್ಟು ಸಮಾಧಾನ ಆಗ್ಲಿ, ವ್ಯವಧಾನವಾಗ್ಲಿ ಅಥವಾ ಆನಂದದ ಮನಸ್ಥಿತಿ ಆಗ್ಲಿ ನಮ್ಗಿಲ್ಲ. ಆದ್ರೆ ಸಣ್ಣ ಮಕ್ಕಳಿಗೆ ಅತ್ಯಂತ ಸಣ್ಣದಾಗಿ ಬೀಳುವ ಸಣ್ಣ ಸಣ್ಣ ಹನಿ ನೀರು ಕೂಡ ಎಷ್ಟೊತ್ತು ಬೇಕಾದ್ರೂ ಆನಂದವನ್ನು ಕೊಡುತ್ತೆ ಅಂತ. ಎಷ್ಟೊಂದು ವ್ಯತ್ಯಾಸ ಇದೆಯಲ್ಲ ನಮ್ಮ ಚಿಂತನೆ, ನಾವು ಜೀವನ ಮಾಡ್ತಾ ಇರುವ ಶೈಲಿಗೆ ಮತ್ತೆ ಮಕ್ಕಳು ಜೀವನ ಮಾಡ್ತಾ ಇರುವಂತಹ ಶೈಲಿಗೆ. ಅದಕ್ಕೆ ಹೇಳ್ತಾರೆ, ದೊಡ್ಡವರಾಗುವುದು ಅಂದ್ರೆ ಏನು ಅಂತ. ಮಕ್ಕಳು ದೊಡ್ಡವರಾಗುವುದು ಅಂದ್ರೆ ಏನಪ್ಪಾ ಅಂದ್ರೆ ಎರಡ್ ತರ ಮೀನಿಂಗ್ ಇದೆ. ಒಂದೇನಂದ್ರೆ ಮಕ್ಕಳ ಏನು ವಯಸ್ಸಿದೆಯಲ್ಲ ಅದಕ್ಕೆ ಈಗ 8 ವರ್ಷ ಆದ್ಮೇಲೆ ಒಂದೊಂದೇ ವರ್ಷ ವರ್ಷ ವರ್ಷವನ್ನು ಸೇರಿಸ್ತಾ ಹೋಗೋದು. 7 ವರ್ಷ ಆಯ್ತು, 8 ವರ್ಷ ಆಯ್ತು, 10 ವರ್ಷ ಆಯ್ತು ಅಂತ.
ಅದೊಂದು ವಯಸ್ಸಿಗೆ ವರ್ಷಗಳನ್ನು ಸೇರಿಸ್ತಾ ಹೋಗೋದು ಒಂದು ಕ್ರಮ ಆದ್ರೆ, ಇನ್ನೊಂದು ಕ್ರಮ ಏನಪ್ಪಾ ಅಂದ್ರೆ ಮಕ್ಕಳ ವಯಸ್ಸಿಗೆ ಜೀವಂತಿಕೆಯನ್ನು ಸೇರಿಸ್ತಾ ಹೋಗ್ಬೇಕು ಅಂತ. ಅದೊಂದು ಬೇರೆ ಕ್ರಮ. ವಾಸ್ತವಿಕವಾಗಿ ಹಾಗಾದ್ರೆ ಬಹಳ ಒಳ್ಳೇದು ಅಂತ ನಮ್ ಗುರುಗಳು ಹೇಳೋರು. ಅಂದ್ರೆ ಮಕ್ಕಳ ವಯಸ್ಸಿಗೆ ಇನ್ನಷ್ಟು ಜೀವಂತಿಕೆ, ಮತ್ತಷ್ಟು ಜೀವಂತಿಕೆಯನ್ನು ಸೇರಿಸಬೇಕು. ವಾಸ್ತವಿಕವಾಗಿ ನಾವು ರಿವರ್ಸ್ ಮಾಡ್ತಾ ಇದ್ದೀವಿ. ಮಕ್ಕಳು ದೊಡ್ಡಾದಾಗೆ ದೊಡ್ಡಾದಾಗೆ ದೊಡ್ಡಾದ ಹಾಗೆ ಅವರಿಗೆ ಇನ್ನಷ್ಟು ಇನ್ನಷ್ಟು ಕಷ್ಟಪಡಿಸುವುದನ್ನ, ಸಪ್ರೆಸ್ ಮಾಡೋದನ್ನ ಅನುಭವ ಮಾಡಿಸ್ತಾ ಹೋಗ್ತೀವಿ. ಅದು ಕೊನೆಯಲ್ಲಿ ಮಕ್ಕಳನ್ನ ನಮ್ ತರಹ ಮಾಡಿ ಬಿಡ್ತೀವಿ. ನಮ್ ತರಹ ಅಂದ್ರೆ ಜೀವನದಲ್ಲಿ ಯಾವಾಗಲೂ ಕಷ್ಟ, ಒತ್ತಡ, ಭಯ, ಏನೋ ಚಿಂತೆ, ಇಂಥದ್ದನ್ನೆಲ್ಲ ಮನಸ್ಸಿಗೆ ತುಂಬಿಸಿ ಬಿಡ್ತೀವಿ ಅಂತ. ನಮ್ಗೆ ಏನ್ ಅನ್ಸುತ್ತೆ ಅಂದ್ರೆ ಇದೆಲ್ಲ ಜೀವನದಲ್ಲಿ ಅನಿವಾರ್ಯ. ಯಾಕೆಂದ್ರೆ ಮಕ್ಕಳ ತರ ನಾವು ಹಿಂಗಿರೋಕ್ಕಾಗತ್ತೆ, ಮಕ್ಕಳಿಗೇನು ಜವಾಬ್ದಾರಿ ಇರೋದಿಲ್ಲ, ನಮ್ಗೆ ಎಷ್ಟೊಂದು ಜವಾಬ್ದಾರಿ ಇರುತ್ತೆ ಅಂತ. ಅಲ್ಲ, ತುಂಬಾ ಜವಾಬ್ದಾರಿಯನ್ನು ಇಟ್ಕೊಂಡು ನಮ್ ಸಂತೋಷವನ್ನೆಲ್ಲ ಕಮ್ಮಿ ಮಾಡ್ಕೊಂಡ್ರೆ ಆ ಜವಾಬ್ದಾರಿಯಿಂದ ಏನ್ ಪ್ರಯೋಜನ ಬಂತು ಅಂತ ಅಲ್ವಾ? ಜವಾಬ್ದಾರಿಯಿಂದ ಯಾತಕ್ ಬೇಕಾಗಿದೆ ಅಂದ್ರೆ ಜೀವನವನ್ನ ನಿಜವಾಗಿಯೂ ಖುಷಿಯಾಗಿ ಆನಂದವಾಗಿ ಕಳೆಯಲಿಕ್ಕೆ ಏನ್ ಬೇಕು ಅದು ಬೇಕಾಗಿದೆ. ಆದ್ರೆ ನಮ್ಗೆ ಬದುಕಿನಲ್ಲಿ ಸಣ್ಣ ಸಣ್ಣ ವಿಷಯಗಳನ್ನ ಆನಂದಿಸುವುದು ಯಾವತ್ತೋ ಮರೆತೋಗ್ಬಿಟ್ಟಿದೆ. ಯಾವತ್ತೋ ಆಗಿದ್ದ ಒಂದು ಸಣ್ಣ ದುಃಖವನ್ನ ನಾಳೆ ನಾಡಿದ್ದು ಇನ್ನೊಂದ್ ದಿವಸ ಮತ್ತೊಂದ್ ದಿವಸ ಕಂಟಿನ್ಯೂಸ್ ಆಗಿ ದಿವಸಗಳವರೆಗೆ ನೆನಪು ಮಾಡ್ಕೊಳ್ತಾ ಇರೋದು ನಮ್ಮ ಅಭ್ಯಾಸ ಆಗೋಗಿದೆ. ಕರೆಕ್ಟ್ ಅಲ್ವಾ? ಅಂದ್ರೆ ಮಕ್ಕಳಿಗೆ ನೀವೇನಾದ್ರೂ ಹೊಡೆದು ಬಿಡಿ, ಬೈದು ಕೋಪ ಮಾಡ್ಕೊಂಡು ಬಂದಾಗ ಹೊಡೆದ್ರೆ ಒಂದು 2-3 ತಾಸಲ್ಲೇ ಮಕ್ಕಳು ಆ ಹೊಡೆದಿದ್ದನ್ನೆಲ್ಲ ಮರೆತು ಬಿಡ್ತಾರೆ. ಆದ್ರೆ ನಾವ್ ಹಾಗಲ್ಲ. ದೊಡ್ಡವರು 4 ದಿವಸದ ಹಿಂದೆ ಜಗಳ ಆಗಿದ್ದನ್ನ 4 ದಿವಸ ಆದ್ಮೇಲೆಲ್ಲ, ಇನ್ನು 4 ತಿಂಗಳಾದ್ರೂ ಕೂಡ ಇವರು ನನಗೆ ಹೀಗೆ ಹೇಳಿದ್ರು ಅಂತ ನೆನಪಿಟ್ಕೊಂಡಿರ್ತೀವಿ. ಕರೆಕ್ಟ್ ಅಲ್ವಾ? ನಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಭೂತಕಾಲವನ್ನ ತುಂಬಾ ದೊಡ್ಡ ಭೂತವಾಗಿ ತುಂಬಿಸಿಟ್ಕೊಂಡ್ಬಿಟ್ಟಿರ್ತೀವಿ. ಆದ್ರೆ ಮಕ್ಕಳು ಪ್ರತಿ ದಿವಸ ಕೂಡ ಭೂತಕಾಲವನ್ನ ಹಿಂದೆ ಬಿಟ್ಟು ಪ್ರತಿ ದಿವಸ ಫ್ರೆಶ್ ಆಗಿ ಬರ್ತಾ ಇರ್ತಾರೆ. ನಾವು ಹುಟ್ಟುವಾಗ ಹಾಗಿದ್ವಿ ಅನ್ನುವುದು ಮುಖ್ಯವಾದ ಪಾಯಿಂಟ್ ಇಲ್ಲಿ. ನಾವು ಹುಟ್ಟುವಾಗ ಮಕ್ಕಳಾಗಿದ್ದಾಗ ಹಾಗಿದ್ವಿ ಅನ್ನುವುದು ಮುಖ್ಯವಾದ ಪಾಯಿಂಟ್. ಯಾಕೆ ಅಂದ್ರೆ ದೇವರು ನಮಗೆ ಈ ಪ್ರಪಂಚದಲ್ಲಿ ಈ ತರ ಖುಷಿಯಾಗಿ ಇರು ಅಂತ ಕಳ್ಸಿದ್ನಂತೆ. ಆದ್ರೆ ನಾವೇನ್ ಮಾಡ್ತಿದೀವಿ ಅಂದ್ರೆ ನಾವು ಖುಷಿಯಾಗಿದ್ದು ಖುಷಿಯಾಗಿದ್ದು ಆಮೇಲೆ ಖುಷಿಯಾಗಿದ್ದನ್ನ ಕಡಿಮೆ ಮಾಡ್ಕೊಂಡು ಖುಷಿಯಾಗಿರುವವರಿಗೂ ಖುಷಿಯಾಗಿಲ್ದೇ ಇರುವ ತರಹ ಮಾಡ್ಬಿಟ್ಟಿದ್ದೀವಿ ಅಂತ. ಸ್ವಲ್ಪ ಜನಕ್ಕೆ ಈ ಮಾತು ಸ್ವಲ್ಪ ಅತಿರೇಕ ಅಂತ ಅನ್ಸ್ಬಹುದು ಅಂತ ನನಗ್ ಗೊತ್ತು. ನಾವು ಮಕ್ಕಳ ತರ ಖುಷಿಯಾಗಿರೋಕ್ ಆಗೋದಿಲ್ಲ ಅಂತ.
ವಾಸ್ತವಿಕವಾಗಿ ಹಾಗಲ್ಲ. ನಾವು ಆ ವಿಷಯದಲ್ಲಿ ಆ ಕಡೆಗೆ ಗಮನವನ್ನೇ ಕೊಡ್ತಾ ಇಲ್ಲ. ನನ್ನ ಕೆಪಾಸಿಟಿಯನ್ನ ಇನ್ನೊಂದ್ ಸ್ವಲ್ಪ ಜಾಸ್ತಿ ಮಾಡ್ಕೊಳಕ್ ಆಗುತ್ತಾ ಹೇಗೆ? ನಾನು ಎಲ್ಲ ಒತ್ತಡ ಗಡಿಬಿಡಿ ಇದ್ರೂನು ಸಮಾಧಾನ ನೆಮ್ಮದಿ ಖುಷಿಯಾಗಿರ್ಲಿಕ್ಕೆ ಆಗುತ್ತಾ ಹೇಗೆ? ನನ್ನ ಜವಾಬ್ದಾರಿಯನ್ನೆಲ್ಲ ನಿರ್ವಹಿಸಿಕೊಂಡು ನಾನು ಸಂತೋಷವಾಗಿರ್ಬಹುದಾ ಹೇಗೆ ಅಂತ ಯಾವತ್ತು ಪರೀಕ್ಷೆ ಮಾಡಿಲ್ಲ. ಒಂದೆರಡು ಸಾರಿ ಪರೀಕ್ಷೆ ಮಾಡ್ಕೊಂಡ್ರು ಇದು ಸಾಧ್ಯ ಇಲ್ಲ ಅಂತ ತೀರ್ಮಾನ ಮಾಡ್ಬಿಟ್ಟಿದೀವಿ. ನಮಗೆ ಈಗ ಬೆಳೀತಾ ಇದ್ದ ಹಾಗೆ ಚಿಕ್ಕಂದಿನ ಬಾಲ್ಯದ ಒಂದು ಏನು ಆನಂದ ಸ್ಫೂರ್ತಿ ಇದೆಯಲ್ಲ, ಅದೆಲ್ಲ ಸಪ್ರೆಸ್ ಆಗಿದೆಯಲ್ಲ. ಈ ಸಪ್ರೆಸ್ ಆಗಿದ್ದನ್ನ ಪುನಃ ಎಕ್ಸ್ಪ್ರೆಸ್ ಮಾಡ್ಲಿಕ್ಕೆ ಒಂದ್ ಸ್ವಲ್ಪ ಸಾಧನೆ ಮಾಡ್ಬೇಕು ನಾವು ಅಂತ. ಮಕ್ಕಳಿಗೆ ನ್ಯಾಚುರಲ್ ಆಗಿ ಏನಿದೆಯೋ ಅದು ದೊಡ್ಡವರಿಗೆ ಸಾಧನೆ ಮಾಡುವುದರಿಂದ ಸಾಧ್ಯ. ಸಾಧನೆ ಅಂದ್ರೆ ಅದೇ ನಿಜವಾದ ಮೀನಿಂಗ್. ಸಾಧನೆ ಅಂದ್ರೆ ನಾನು ಬದಲಾಗುವುದು ಸಾಧನೆ, ನಾನಿದ್ದಾಗೆ ಇರುವುದು ಸಾಧನೆ ಅಲ್ಲ. ಸಾಧನೆ ಅಂದ್ರೆ ಮೇಂಟೈನಿಂಗ್ಸ್ ಅಲ್ಲ. ಮೇಂಟೈನಿಂಗ್ಸ್ ಅಂದ್ರೆ ಏನಂದ್ರೆ ಈ ಎಲ್ಲ ಗಡಿಬಿಡಿ ಒತ್ತಡ ಇದರಿಂದ ನನಗೇನು ಕಾಯಿಲೆ ಬಾರದೆ ಇರುವ ತರಹ, ನನಗೇನು ಸ್ವಲ್ಪ ಮನಸ್ಸಿಗೆ ಗಡಿಬಿಡಿ ಆಗದೆ ಇರುವ ತರಹ ನನ್ನನ್ನ ಮೇಂಟೈನ್ ಮಾಡ್ಕೊಂಡು ಹೋಗೋದಕ್ಕೆ ಸಾಧನೆ ಬೇಕು. ಸಾಧನೆ ಅಂದ್ರೆ ಧ್ಯಾನ ಮಾಡೋದಾಗ್ಲಿ, ಯೋಗ ನಿದ್ರಾ ಮಾಡೋದಾಗ್ಲಿ ಅದೆಲ್ಲ ಬೇಕು ಅಂದ್ರೆ ಅಲ್ಲ, ತಪ್ಪದು. ಸಾಧನೆ ಇರುವುದು ಮೇಂಟೈನಿಂಗ್ಸಿಗಲ್ಲ, ಸಾಧನೆ ಇರುವುದು ಪರಿವರ್ತನೆಗೆ ಅಂತ. ನಾನು ಇವಾಗ ಇದ್ದಿದ್ದಕ್ಕಿಂತ ನಾಳೆ ಸ್ವಲ್ಪ ಬದಲಾಗಬೇಕು, ನಾಳೆಗಿಂತ ನಾಡಿದ್ದು ಇನ್ನೊಂದ್ ಸ್ವಲ್ಪ ಬದಲಾಗ್ಬೇಕು, ನಾಡಿದ್ದು ಇನ್ನೊಂದ್ ಸ್ವಲ್ಪ ಬದಲಾಗ್ಬೇಕು. ಈ ತರಹ ಬದಲಾವಣೆಗಳನ್ನ ನಾನು ಹೊಸ ಹೊಸ ನನ್ನ ವರ್ಷನ್ಸ್ ಅನ್ನ, ಬೇರೆ ಬೇರೆ ವರ್ಷನ್ಸ್ ಅನ್ನ ಪಡ್ಕೊಳ್ತಾ ಹೋದ್ರೆ ಅದಕ್ಕೆ ಸಾಧನೆ ಅಂತ ಕರಿಬೇಕು. ಸೊ ಈ ತರಹ ಸಾಧನೆಗೆ ಯಾರು ಮನಸ್ಸು ಮಾಡ್ತಾರಲ್ಲ ಅವರಿಗೆಲ್ಲ ಖಂಡಿತ ಸಾಧ್ಯ ಆಗುತ್ತೆ ನಮ್ಮ ಒಳಗಡೆಯಿಂದ ಬದಲಾವಣೆ ಬರೋದು. ನಾವು ತಿರ್ಗಾ 100% ನಮ್ಮ ಮಕ್ಕಳು ತರಹ ಇರ್ಲಿಕ್ಕೆ ಆಗದೆ ಇದ್ರು ಕೂಡ ಅದು ಇಂಪಾಸಿಬಲ್ ಇರಬಹುದು. ಆದ್ರೆ ಅಟ್ ಲೀಸ್ಟ್ ನಮ್ಮ ಒಳಗಿನ ಮಗುತ್ವವನ್ನ ಒಂದ್ ಸ್ವಲ್ಪವಾದ್ರೂ ನಾವು ಪಡ್ಕೊಂಡ್ರೆ ಅದೇ ನಿಜವಾದ ಆಧ್ಯಾತ್ಮಿಕ ತರಬೇತಿ ಅಂತ. ಆಧ್ಯಾತ್ಮಿಕತೆ ಅಂದ್ರೆ ನಮ್ಮ ಖುಷಿ, ಆನಂದ, ಸ್ಫೂರ್ತಿ, ಉತ್ಸಾಹವನ್ನ ಉಳಿಸ್ಕೊಂಡಿರೋದು. ಆಗ ನಾವು ಮಕ್ಕಳ ಜೊತೆಗೆ ಎಷ್ಟೊತ್ತು ಬೇಕಾದ್ರೂ ಆಟ ಆಡ್ಲಿಕ್ಕೆ ಆಗತ್ತೆ. ಈಗ ನೋಡಿ, ನಮ್ಗೆ ಮಕ್ಕಳ ಜೊತೆಗೆ ಬಹಳ ಹೊತ್ತು ಆಟ ಆಡೋಕ್ ಆಗೋದೇ ಇಲ್ಲ. ಯಾಕೆಂದ್ರೆ ಮಕ್ಕಳ ಎನರ್ಜಿ ಲೆವೆಲ್, ನಮ್ಮ ಎನರ್ಜಿ ಲೆವೆಲ್ ಎರಡು ಸಮನ್ವಯ ಆಗೋದೇ ಇಲ್ಲ. ನಾವ್ ಯಾವಾಗ ನಮ್ಮ ಎನರ್ಜಿ ಲೆವೆಲ್ ಅನ್ನ ಸ್ವಲ್ಪ ಜಾಸ್ತಿ ಮಾಡ್ಕೊಂಡ್ರೆ ಸ್ವಲ್ಪ ಆದ್ರೂ ಮಕ್ಕಳ ಜೊತೆಗೆ ಖುಷಿಯಾಗಿ ಆಟ ಆಡೋದಕ್ಕೆ ಸಾಧ್ಯ ಆಗತ್ತೆ. ಒಳ್ಳೆ ಪರೀಕ್ಷೆ ಇದು. ನಾನು ಸಣ್ಣ ಮಕ್ಕಳ ಜೊತೆಗೆ ಎಷ್ಟು ಹೊತ್ತು ಇನ್ವಾಲ್ವ್ ಮಾಡ್ಕೊಂಡು ಇರೋದಕ್ಕೆ ಸಾಧ್ಯ ಆಗತ್ತೆ ಅಂತ, ಎಷ್ಟು ಹೊತ್ತು ನಾನು ಎಲ್ಲಾ ಒತ್ತಡ ಮರ್ತಿರೋದಕ್ಕಾಗತ್ತೆ ಅಂತ ನಮ್ಮನ್ನ ನಾವು ಪರೀಕ್ಷೆ ಮಾಡ್ಕೊಳ್ಳೋದು ತುಂಬಾ ಒಳ್ಳೆಯ ಪರೀಕ್ಷೆ. ಈ ಪರೀಕ್ಷೆಯನ್ನ ಮಾಡ್ಕೊಳ್ಳೋಣ.
ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ. ನಿಮ್ಗೆ ಈ ತರಹ ನಮ್ ಜೊತೆಗೆ ಸೇರ್ಕೊಂಡು ನಮ್ಮ ತರಬೇತಿಗಳಲ್ಲಿ ಭಾಗವಹಿಸುವ ಮೂಲಕ ನಿಮ್ಮ ಒಳಗಿನ ಶಕ್ತಿಯನ್ನ ಜಾಸ್ತಿ ಮಾಡ್ಕೋಬೇಕು, ಇನ್ನು ಹೆಚ್ಚು ಆನಂದದ ವ್ಯಕ್ತಿತ್ವವನ್ನು ಡೆವಲಪ್ ಮಾಡ್ಕೋಬೇಕಂತ ಅಪೇಕ್ಷೆ ಇದ್ರೆ ನಮ್ಮ ಕ್ಲಾಸುಗಳಲ್ಲಿ ಬನ್ನಿ. ಉಚಿತವಾದ ಮನಃಶಾಂತಿಗಾಗಿ ಯೋಗ ನಿದ್ರಾ ಕಾರ್ಯಾಗಾರ ಅಂತ ಸಾಧಾರಣವಾಗಿ ಕ್ಲಾಸುಗಳು ಮಾಡ್ತಾ ಇರ್ತೀವಿ. ವಿಡಿಯೋದ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ನೀವು ಕ್ಲಾಸಲ್ಲಿ ಭಾಗವಹಿಸಬಹುದಾದಂತಹ ಲಿಂಕ್ ಕೂಡ ಇದೆ. ಅದರಲ್ಲಿ ನೋಂದಾಯಿಸಿಕೊಂಡು ತರಗತಿಯಲ್ಲಿ ಭಾಗವಹಿಸಿ ಇನ್ನು ಹೆಚ್ಚು ವಿವರವಾಗಿ ಈ ವಿಷಯಗಳನ್ನ ತಿಳ್ಕೊಳ್ಬಹುದು. ಅದ್ರ ಜೊತೆಗೆ ಮುಂದಿನ ದಿವಸಗಳಲ್ಲಿ ನನ್ನ ಜೊತೆಗೆ ಸಂಪರ್ಕದಲ್ಲಿ ಇರೋದಕ್ಕೆ ಕೂಡ ನಿಮ್ಗೆ ಸಹಾಯವಾಗತ್ತೆ. ನೀವು ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡಿಲ್ದೇ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರಿಪ್ಷನ್ ಮಾಡ್ಕೊಂಡ್ರೆ ಮುಂದೆ ಈ ತರಹ ವಿಡಿಯೋಗಳು ನಿಮ್ಗೆ ಬರುತ್ತೆ. ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು.